ಇಂದ್ರಜಿತ್ ಅವರೇ, ನೀವು ಕಳೆದ ಸಂಚಿಕೆಯಲ್ಲಿ ಬಹಳ ಚೆನ್ನಾಗಿ ಹೇಳಿದ್ರಿ, ನಿಮ್ಮ ತಂದೆಯವರಿಂದ ವಿಭಿನ್ನವಾಗಿ ಏನನ್ನೋ ಮಾಡಬೇಕು ಅಂತ. ಈ ಮನೆಯಲ್ಲೇ ಒಬ್ಬರು ಸೆಲೆಬ್ರಿಟಿ ಇದ್ದರೆ ಅದೊಂದು ಹೊಣೆ ನಮಗಿರುತ್ತೆ. ಒಂದು, ಅವರ ಪ್ರಭಾವದಿಂದ ತಪ್ಪಿಸ್ಕೋಬೇಕು, ನಾವು ನಮ್ಮದೇ ಒಂದು ಸ್ವಂತಿಕೆಯನ್ನು ತೋರ್ಸ್ ತೋರ್ಪಡಿಸ್ಬೇಕು ಅಂತ. ಕುವೆಂಪು ಅವರ ಪುತ್ರ ನಮ್ಮ ತೇಜಸ್ವಿ ಅವರು ಅವರ ಯೌವನದ ದಿನಗಳಲ್ಲಿ ಒಂದು ಕತೆ ಬರೆದ್ರಂತೆ, ಅದಕ್ಕೆ ಬಹುಮಾನ ಬಂತಂತೆ. ಜನ ಎಲ್ಲ ಮಾತಾಡ್ಕೊಂಡ್ರಂತೆ, ಏ ಅವ್ರ ಅಪ್ಪ ಸಾಹಿತಿ, ಅವ್ರು ಹೇಳಿ ಮಾಡಿರ್ತಾರೆ, ಅದಕ್ಕೆ ಬರೆದಿರ್ತಾರೆ ಅಂತ. ಆ ರೀತಿ ಸಂದರ್ಭ ಇದ್ದಾಗ ಅವರು ತಮ್ಮನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆ ದಾರಿ ಹಿಡಿಲೇಬೇಕಾಗತ್ತೆ. ಅದ್ರ ಬಗ್ಗೆ ಹೇಳಿದ್ರಿ ನೀವು.
ಇಲ್ಲ, ತೇಜಸ್ವಿ ಅವರು ಕೂಡ ನಮಗೆ ನನಗೆ ತುಂಬ ಬೇಕಾದವರು.
ಹ್ಞೂ
ನನ್ನನ್ನು ನನ್ನ ಅವರು ಮಗನಾಗಿ ನೋಡ್ತಾಯಿದ್ರು. ಯಾಕೆ ಅಂತಂದರೆ ಪ್ರತಿ ಮಂಗಳವಾರ ನಾವು ಪತ್ರಿಕೆ ಮುಗಿಸಿದ ತಕ್ಷಣ ನಮ್ಮಪ್ಪ ಕಾರ್ ಹತ್ಬಿಟ್ಟು ಮೂಡಿಗೆರೆಗೆ ಹೋಗೋರು.
ಹ್ಞೂ ಹಾಂ
ಮೂಡಿಗೆರೆಯಲ್ಲಿ ತೇಜಸ್ವಿ ಅವರ ಕಂಪನಿ ಅವರ ಒಂದು ಒಡನಾಟವನ್ನು ತುಂಬ ಇಷ್ಟಪಡ್ತಾಯಿದ್ರು. ಅವ್ರ ಜೊತೆ ಸಮಯ ಕಳಿಯೋ ಕಳೆಯೋದು ತುಂಬ ಇಷ್ಟಪಡ್ತಿದ್ದ ವ್ಯಕ್ತಿ.
ಹ್ಞೂ
ಯಾಕಂದರೆ ಪ್ರತಿ ಮಂಗಳವಾರ ನಮ್ಮ ಪತ್ರಿಕೆ ಬರೋದು, ಮಾರ್ಕೆಟ್ಗೆ ಹೋಗೋದು, ಪ್ರಿಂಟ್ ಆಗೋದು.
ಹ್ಞೂ ಹೌದು.
ಅದಾದ ನಂತರ ಮೂಡಿ ಮೂಡಿಗೆರೆಗೆ ನಾನು ನಮ್ಮಪ್ಪ ಹೊಡ್ತಾ ಇದ್ವಿ.
ಹ್ಞೂ ಹ್ಞೂ
ನಾನು ಹುಡುಗ ಆಗ. ತೇಜಸ್ವಿ ಅವರ ಅವಾಗಿನ ಅವರ ಪರ್ಸ್ನಾಲಿಟಿ ಎಷ್ಟು ಆಕರ್ಷಣೆ ಇತ್ತು ಅಂದರೆ, ಆಕರ್ಷಕವಾಗಿತ್ತು ಅಂದರೆ, ಅವರ ಫಿಶಿಂಗ್ ಇರ್ಬೋದು, ಮೀನು ಹಿಡಿಯೋ ಒಂದು ಸ್ಟೈಲ್ ಇರ್ಬೋದು, ಒಂದು ಒಂದು ಲೇಕ್ ಇರೋದು, ಆ ಲೇಕಲ್ಲೇ ಮೀನು ಹಿಡಿತಾಯಿದ್ರು.
ಹ್ಞೂ ಹೌದು ಹೌದು. ಹ್ಞೂ
ನಾನು ಕೂತ್ಕೋಬೇಕಲ್ಲಿ, ನಮ್ಮಪ್ಪ ಈ ಕಡೆ ಒಂದು ಪುಸ್ತಕ ಇಟ್ಕೊಂಡು ಓದೋರು, ನಾನು ಹುಡುಗ, ಇವ್ರು ಮೀನು ಹಿಡಿಯೋರು.
ಹ್ಞೂ ಹ್ಞೂ
ಇವ್ರಿಗೆ ಡಿಸ್ಟರ್ಬ್ ಮಾಡೋಂಗಿಲ್ಲ, ಪುಸ್ತಕ ಓದ್ತಾಯಿದ್ರು ನಮ್ಮಪ್ಪ. ಅಲ್ಲಿ ಮೀನಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಮಾತಾಡೋಂಗಿಲ್ಲ. ಒಬ್ಬ ಹುಡುಗನಿಗೆ ಎಸ್ ಹುಡುಗ ಹುಡುಗ ಅವಾಗ ನೋಡಿ ಅವನಿಗೆ ಆಟ ಆಡೋಕ್ಕೆ ಇಷ್ಟ ಇರುತ್ತೆ, ಅಥವಾ ನೀರಿನಲ್ಲಿ ಆಟ ಆಡೋಕ್ಕೆ ಇಷ್ಟ ಇರುತ್ತೆ, ಅಥವಾ ಇನ್ನೆಲ್ಲೋ ಹೋಗಿ ಓಡಾಡ್ಕೊಂಡು ಆ ಹಸಿರಿನ ಒಂದು ಪ್ರದೇಶದಲ್ಲಿ ಅಲ್ಲೆಲ್ಲ ಆಟ ಆಡೋಕ್ಕೆ ಇಷ್ಟ ಇರುತ್ತೆ.
ಎರಡು ಧ್ಯಾನದ ಮಧ್ಯದಲ್ಲಿ ನೀವಿರಬೇಕು. ಹಾಂ
ಯಾವುದೋ ಪ್ರಾಣಿ ಗೀಣಿ ಹಕ್ಕಿ ನೋಡೋ ಆಸಕ್ತಿ, ಅವೆಲ್ಲ ಸೌಂಡ್ ಮಾಡೋಂಗಿಲ್ಲ. ನಾನು ಏನಾರು ಒಂದು ಸ್ವಲ್ಪ ಎದ್ರೆ ತೇಜಸ್ವಿಯವ್ರು ಬೈಯೋರು, ಶ್ ಮೀನಿಗೆ ಡಿಸ್ಟರ್ಬ್ ಆಗ ಸುಮ್ಮನೆ ಇರೋ ಅನ್ನೋರು.
ಹ್ಞೂ ಹ್ಞೂ
ಇಲ್ಲಿ ನಾವು ಅಪ್ಪ ಏನಾರು ಮಾತಾಡ್ಸೋಕೆ ಹೋದ್ರೆ ಅವ್ರು ಪುಸ್ತಕ ಓದ್ತಾ ಇರೋರು ಒಂದು ಸಿಗರೇಟ್ ಹಚ್ಚಿಸ್ಕೊಂಡು.
ಹ್ಞೂ
ಸೊ ಈ ರೀತಿಯಲ್ಲಿ ಅವರ ಒಂದು ಕಂಪನಿನೇ ಅದ್ಭುತವಾಗಿತ್ತು, ಮಜಾ ಆಯಿತು. ಯಾವಾಗ ನಾನು ಒಂದ್ಸರಿ ದಾಖಲಿಸ್ತೀನಿ ಅದನ್ನು, ಅದನ್ನೆಲ್ಲ ಒಂದು ಪುಸ್ತಕವಾಗಿ ದಾಖಲಿಸ್ಬೇಕು.
ಹ್ಞೂ
ಯಾಕೆ ಅಂತಂದರೆ ತೇಜಸ್ವಿ ಅವರ ಒಂದು ಪರ್ಸ್ನಾಲಿಟಿನೇ ಅದ್ಭುತ, ವಿಭಿನ್ನ.
ವಿಭಿನ್ನ
ಅವ್ರ ಹಕ್ಕಿಗಳ ಬಗ್ಗೆ ಬರೆಯೋಕ್ಕೆ ಶುರು ಮಾಡಿದ ಲಂಕೇಶ್ ಪತ್ರಿಕೆಯಲ್ಲಿ, ಮತ್ತು ಅವರ ಆ ಅಣ್ಣನ ನೆನಪು ಬಂದಿದ್ದು ನಮ್ಮ ಲಂಕೇಶ್ ಪತ್ರಿಕೆಯಲ್ಲಿ ಸೀರಿಯಲ್ ಆಗಿ ಬಂದಿದ್ದದು ಪ್ರತಿ ವಾರ.
ಹ್ಞೂ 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 ಪುಸ್ತಕ ಆಯಿತು.
ಅದು ಒಂದು ಪುಸ್ತಕ ಆಯಿತು, ಅದ್ಭುತವಾದ ಪುಸ್ತಕ ಅದು ಅಣ್ಣನ ನೆನಪು, ನನ್ನ ಫೇವ್ರೆಟ್ ಪುಸ್ತಕ ಅದು.
ಹೌದು. ಹ್ಞೂ ಹೌದು ಹೌದು ಹೌದು
ಅಲ್ಲಿರೋ ಒಂದು ತಮಾಷೆ, ಕುವೆಂಪು ಅವ್ರ ಜೊತೆ ಸಂಪ ಒಂದು ಅವರ ಸಂಬಂಧ, ಅವರ ಜೊತೆ ಇದ್ದಿದ್ದು ಒಂದು ಒಡನಾಟ, ಆ ತಮಾಷೆಗಳು, ಆ ತೇಜಸ್ವಿ ಅವರ ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ, ಅದ್ಭುತ.
ಹೌದು. ಹ್ಞೂ
ಸೊ ಈ ರೀತಿಯಲ್ಲಿ ತೇಜಸ್ವಿ ಅವ್ರನ್ನ ಮತ್ತೆ ಒಂದು ತೇಜಸ್ವಿ ಅವರ ಒಂದು ತೋಟದಲ್ಲಿ ನಾಯಿ ಮರಿಗಳಿತ್ತು. ಕಾಕರ್ ಸ್ಪೇನೆಲ್ಲ ನಾವು ನೋಡೇ ಇರಲಿಲ್ಲ ಆಗ.
ಹ್ಞೂ ಹ್ಞೂ
ನಾವು ಹಳ್ಳಿಯಿಂದ ಬಂದು ಬೆಂಗಳೂರಲ್ಲಿ ಕಷ್ಟಪಟ್ಟ ದಿನಗಳು, ಆಸ್ಬೆಸ್ಟಾಸ್ ಶೀಟ್ಸ್ ಮನೇಲಿ ಮಲಗ್ತಾ ಇದ್ವಿ. ಬೇಸಿಗೆಗಾಲ ಈ ಈ ಸಮಯದಲ್ಲೇ ಮನೆ ಆಚೆ ಮಲಗಬೇಕಾಗಿತ್ತು ಈ ಸೆಕೆಯಲ್ಲಿ. ನಿಮ್ಗೆ ಗೊತ್ತು ಬೆಂಗಳೂರಿನ ಸೆಕೆ ಅವಾಗ್ಲೂ ಇತ್ತು, ಇವಾಗಲೂ ಇದೆ.
ಹ್ಞೂ
ಬೆಂಗಳೂರಿನ ಬೇಸಿಗೆಗಾಲದಲ್ಲಿ ಆಸ್ಬೆಸ್ಟಾಸ್ ಶೀಟ್ಸ್ ಅಂದರೆ ಶೀಟಿನ ಮನೆ ಅಂದರೆ ಶೀಟಿನ ಮನೆ ನರಕ.
ಹಾಂ, ನರಕ.
ಅಲ್ಲಿ ಆಚೆ ಮಲಗ್ತಾ ಇದ್ವಿ ನಾವು ಅವಾಗೆಲ್ಲ.
ಹೌದು ಹೌದು.
ಲೆಕ್ಚರರ್ ಸಹ ಒಂದು ಲೆಕ್ಚರರ್, ನಾವು ಅಪ್ಪ ಲೆಕ್ಚರ್ ಆದಾಗ ನನ್ನ ಪತ್ರಿಕೆ ಇನ್ನೂ ಅವಾಗ ಶುರು ಆಗ್ತಾ ಇರ್ಬೇಕಾದ್ರೂ ನಾವು ಶೀಟಿನ ಮನೆಯೇ. ಸೊ ಈ ಸಂದರ್ಭದಲ್ಲಿ ತೇಜಸ್ವಿಯವರು ಫಾರ್ಮ್ ಇತ್ತು, ಅನುಕೂಲವಾಗಿದ್ದರು, ಫಾರ್ಮ್ ಹೌಸ್ ಇತ್ತು, ಮತ್ತು ಅವರ ಫಿಶಿಂಗ್ ರಾಡ್ಸ್ಗಳು ಎಲ್ಲ ಎಕ್ಸ್ಪೆನ್ಸಿವ್ ಅಬ್ರಾಡ್ದು ಅದೆಲ್ಲ.
ಹ್ಞೂ ಹ್ಞೂ
ಆ ತೇಜಸ್ವಿ ಅವ್ರ ಮನೆಗೆ ಹೋದಾಗ ಕಾಕರ್ ಸ್ಪೇನಿಯಲ್ ಅಂತ ಕಿವಿ ಹಿಂಗೆ ಉದ್ದ ಇರುತ್ತೆ ಅದು, ಆ ಬ್ರೀಡಿನ ನಾಯಿಗಳಿತ್ತು, ನಾಯಿ ಮರಿ ನಾಯಿ ಮರಿಗಳಾಕಿತ್ತು.
ಹ್ಞೂ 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 ಹ್ಞೂ
ಆವಾಗ ನನಗೊಂದು ನಾಯಿ ಮರಿ ಪ್ರೆಸೆಂಟ್ ಮಾಡಿದರು, ಒಂದು ಅದ್ಭುತ ಒಂದು ಕಪ್ಪು ನಾಯಿ ಮರಿ, ಒಂದು ಇಲ್ಲೇ ಒಂದು ಮೂಗಿನ ಮೇಲೆ ಒಂದು ಸ್ವಲ್ಪ ಬಿಳಿ ಇತ್ತಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ
ಆ ನಾಯಿ ಮರಿನ ಕೊಟ್ಟಿದ್ರು, ಆ ನಾಯಿ ಮರಿನ ಬಂದು ನಾವು ಸಾಕ್ತಾ ಇದ್ವಿ.
ಹ್ಞೂ
ಅದಕ್ಕೆ ಪಿಕ್ಕಿ ಅಂತ, ಪಿಕಾಸೋ ಅಂತ ಇಟ್ಟಿದ್ವಿ ಹೆಸರು, ಅವ್ರು ಕೊಟ್ಟಿದ್ದಕ್ಕೋಸ್ಕರ ಒಂದು ಪೇಂಟರ್ ಪಿಕಾಸೋ ಏನೋ ಒಂದು ಹೆಸರನ್ನ ಇಟ್ಟಿದ್ವಿ.
ಹ್ಞೂ ಹೆಸರನ್ನು
ಸೊ ಈ ರೀತಿಯಲ್ಲಿ ಒಂದು ಅವ್ರದ್ದು ಎಕ್ಸ್ಪೀರಿಯನ್ಸೇ ಬೇರೆ ತೇಜಸ್ವಿ ಅವ್ರ ಜೊತೆ ಮತ್ತು ಅವರ ಸಂಪರ್ಕಗಳು, ನಮ್ಮ ತಂದೆ ಮತ್ತು ತೇಜ ತೇಜಸ್ವಿ ಅವರ ಒಂದು ಒಡನಾಟ ಅದೆಲ್ಲ ತುಂಬ ಅದ್ಭುತವಾಗಿತ್ತು.
ಹ್ಞೂ ಹ್ಞೂ
ಎಸ್, ನೀವು ಕೇಳಿದ ಕ್ವಶನ್ ನಾನು ಮರ್ತಿದ್ದೀನಿ, ಹೇಳಿ ಮತ್ತೆ.
ಇಲ್ಲ, ಏನಿಲ್ಲ. ತುಂಟಾಟ ಯಾವಾಗ ಶುರು ಮಾಡಿದ್ರಿ, ಹೇಗೆ ಶುರು ಮಾಡಿದ್ರಿ ಅಂತ ಅದೇ ಹೇಳಿದ್ರಿ, ನಿಮ್ಮ ತಂದೆಯವ್ರಿಗಿಂತ ಭಿನ್ನವಾಗಿ ನಾನು ಸಿನಿಮಾ ಮಾಡಬೇಕು ಅನ್ನೋದು.
ಸಿ ಇಲ್ಲ, ಭಿನ್ನ ಅಲ್ಲ, ವಿಭಿನ್ನ ಅನ್ನೋ ಅಷ್ಟೇ ಅಲ್ಲ, ಭಿನ್ನನೂ ಅಷ್ಟೇ ಅಲ್ಲ. ಏನಂತಂದರೆ ಅವ್ರ ನೆರಳಲ್ಲಿ ಅಥವಾ ಅವ್ರ ಕಂಪ್ಯಾರಿಸನ್ ಮಾಡೋಕ್ಕೆ ಹೋದಾಗ ನಾವು ಯಾವತ್ತೂ ಗೆಲ್ಲಕ್ಕಾಗಲ್ಲ.
ಹಾಂ ಹಾಂ ಆಗಲ್ಲ.
ಯಾಕಂದರೆ ಲಂಕೇಶು ಲಂಕೇಶೇ, ಅವರ ಸಾಹಿತ್ಯ ಮತ್ತು ಅವರ ಬರವಣಿಗೆ ಮತ್ತು ಅವರ ಪ್ರತಿಭೆ.
ಹ್ಞೂ
ನಮ್ಮಪ್ಪ ಹೇಳೋರು ಯಾವಾಗ ನಾವು ತಮಾಷೆಗೆ, ಒಬ್ಬೊಬ್ಬರಲ್ಲಿ ಒಂದು ಲೋಟದಷ್ಟಿರುತ್ತೆ ಪ್ರತಿಭೆ, ಒಬ್ಬೊಬ್ಬರಲ್ಲಿ ಒಂದು ಚಂಬಿನಷ್ಟಿರುತ್ತೆ, ಒಬ್ಬೊಬ್ಬರಲ್ಲಿ ಒಂದು ಬಾವಿಯಷ್ಟಿರುತ್ತೆ, ಒಬ್ಬರಲ್ಲಿ ಸಮುದ್ರದಷ್ಟಿರುತ್ತೆ ಅಂತ.
ಹ್ಞೂ
ನಮ್ಮಪ್ಪನ ಸಮುದ್ರದಷ್ಟ ಒಂದು ಪ್ರತಿಭೆ ಮಧ್ಯೆ ನಾವೆಲ್ಲ ಒಂದು ಲೋಟ ಚಮ್ಮನ ಇರೋಂಥ ಪ್ರತಿಭೆ ಕಂಪ್ಯಾರಿಸ್ ಮಾಡೋಕ್ಕೆ ಆಗಲ್ಲ.
ಹ್ಞೂ
ಅದಕ್ಕೋಸ್ಕರ ಒಂದು ದೊಡ್ಡ ಆಲದ ಮರದ ಕೆಳಗೆ ಇದ್ದಿದ್ದು ನಾವು ಬೆಳೆದಿದ್ದು. ಸೊ ಅವ್ರ ನೆರಳು ಬಿಟ್ಟು ಆಚೆ ಬಂದಾಗ ನನ್ನ ಅನುಭವಗಳು ಏನು ಅಂದರೆ, ನಾನು ಬೆಂಗಳೂರು ಹುಟ್ಟು ಬಂದಿದ್ದು.
ಹ್ಞೂ
ಸೊ ಆ ಅನುಭವಗಳನ್ನ ಹೇಳ್ತಾ ಹೋದೆ. ಒಂದು ನನಗೇನು ಅನಿಸುತ್ತೋ, ನನ್ನ ಅನುಭವಗಳೇನಿತ್ತೋ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಹೋದೆ.
ಹ್ಞೂ
ಸೊ ಈ ರೀತಿಯಲ್ಲಿ ತುಂಟಾಟ ಬಂದಿದ್ದು.
ಹ್ಞೂ
ಒಂದು ಕಾಲೇಜಿನ ಒಂದು ಹಿನ್ನೆಲೆಯಲ್ಲಿ ಸ್ಟೂಡೆಂಟ್ಸು, ಕಾಮಿಡಿ ಮತ್ತು ಆ ಕ್ಯಾರೆಕ್ಟರ್ಸ್ಗಳೆಲ್ಲ ಅದ್ಭುತವಾಗಿತ್ತು, ತಮಾಷೆ ಆಗಿತ್ತು, Music ಇತ್ತು.
ಹೌದು.
I am proud of my film.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದು ವಿ ಶಾಂತರಾಮ್ ಪ್ರಶಸ್ತಿನೂ ಬಂತು ಅದಕ್ಕೆ.
ಬಂತು ಅದಕ್ಕೆ. ಹೌದು.
ಸೊ ಈ ರೀತಿಯಲ್ಲಿ ಮತ್ತು Music ಅದ್ಭುತವಾಗಿತ್ತು, Songs ದೊಡ್ಡ ಹಿಟ್ಟಾಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಪಿಕ್ಚರು ನೂರು ದಿನ ಓಡ್ತು. ಸೊ
ಅದಕ್ಕೆ ಮೊದಲು ಯಾರಿಗಾದರೂ ಆ ವಿ ಶಾಂತಾರಾಮ್ ಪ್ರಶಸ್ತಿ ಬಂದಿತ್ತ ಕನ್ನಡದಲ್ಲಿ?
ಅದು ಡೌಟ್ ನನಗೆ, ಯಾಕಂದರೆ ನನಗೂ Puneet ಗೂ ಅದೇ ಒಂದು ವರ್ಷದಲ್ಲಿ ಎರಡು ಸಾವಿರದ ಎರಡರಲ್ಲೇ ಬಂತು ನನಗೆ, ನನಗೂ ಮತ್ತು Puneet ಗೆ ಬಂತು, Puneet ಅಪ್ಪುಗೆ, Puneet Raj Kumar ಅವರು ಬಂತು.
ಹ್ಞೂ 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 ಹ್ಞೂ
ಸೊ ಈ ರೀತಿಯಲ್ಲಿ ಇಬ್ಬರು ಬಾಂಬೆಗೆ ಹೋದ್ವಿ, ಬಾಂಬೆಗೆ ಹೋಗಿ ಪ್ರಶಸ್ತಿಯನ್ನು ತೊಗೊಂಡ್ವಿ, ತೊಗೊಂಡು ವಾಪಸ್ ಬಂದ್ವಿ ಅದೇ ವಿಮಾನದಲ್ಲಿ.
ಹ್ಞೂ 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 ಹ್ಞೂ
ಸೊ ಅದಾದ ನಂತರ ಮೋನಲಿಸಾ ಮಾಡಿದೆ. ಮೋನಲಿಸಾನ ನೋಡ್ಬೋದು, ಒಂದು ಯುವಕರ ಕತೆ, ಒಂದು ಯುವಕರ ಪ್ರೇಮ ಕತೆ ಅದು.
ಹೌದು. ಹ್ಞೂ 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 ಹ್ಞೂ
ಸೊ ಅದನ್ನು ಟ್ವೆಂಟಿ ಫೈವ್ ವೀಕ್ಸ್ ಓಡ್ತು.
ಹೌದು
ಇಡೀ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಡಬ್ಬಾಯಿತು.
ಹೌದು.
ಆಮೇಲೆ first Kannada film to be released in multiplex. So ಹಲವಾರು ಫಸ್ಟ್ ಆಯ್ತು ಅದರಲ್ಲಿ.
ಹ್ಞೂ ಹ್ಞೂ ಫಸ್ಟು.
ಮತ್ತು ಅದಕ್ಕೂ ಅಷ್ಟೇ ನನಗೆ ರಾಜ್ಯ ಪ್ರಶಸ್ತಿ ಬಂತು, ಬೆಸ್ಟ್ ಡೈರೆಕ್ಟರ್, ಬೆಸ್ಟ್ ಫಿಲ್ಮ್ ಅಂತ.
ಹ್ಞೂ ಹ್ಞೂ
ಸೊ ಎರಡು ರಾಜ್ಯ ಪ್ರಶಸ್ತಿ ಅದಕ್ಕೆ ಬಂತು. ಸೊ ಲಂಕೇಶ್ ಪತ್ರಿಕೆನೂ ಮಾಡಿದೆ. ಲಂಕೇಶ್ ಪತ್ರಿಕೆ ಸ್ವಲ್ಪ ಪತ್ರಿಕೋದ್ಯಮದ ಹಿನ್ನೆಲೆ ಇತ್ತು ಅದಕ್ಕೆ.
ಹ್ಞೂ ಹ್ಞೂ
ಮತ್ತು ಆವಾಗ ನನಗೆ ರಿಯಲೈಸ್ ಆಯಿತು, ನನಗೇನು ಅನುಭವ ಇರುತ್ತೋ ಅದನ್ನು ಮಾಡಬೇಕೇ ಹೊರತು ಒಂದು ಸೀರಿಯಸ್ ಜರ್ನಲಿಸಮಿನ ಅನುಭವ ಇರಲಿಲ್ಲ ನನಗೆ.
ಹ್ಞೂ
ಈ ಹಿಂದೆ ಇಪ್ಪತ್ತೈದು ವರ್ಷಗಳ ಕಾಲ ಆ ಅನುಭವ ಪಡೆದೀನಿ. ಆದರೆ ನಾನು ಆ ಸಿನಿಮಾ ಮಾಡಿದಾಗ ನಮ್ಮ ಲಂಕೇಶ್ ಪತ್ರಿಕೆ ಮತ್ತು ಲಂಕೇಶಿನ ಜರ್ನಲಿಸಮ್ ಪತ್ರಿಕೋದ್ಯಮದ ಹಿನ್ನೆಲೆ ಇನ್ನೂ ಅದ್ಭುತವಾಗಿ ತಗೋಬೇಕಾಯ್ತು ಅಂತ ನನಗನ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ಆ ಕನ್ನಡದ Karnataka ದ ಒಂದು ಇತಿಹಾಸ ಸೃಷ್ಟಿ ಮಾಡಿದ ಲಂಕೇಶ್ ಪತ್ರಿಕೆ ಬಗ್ಗೆ ತಗೋಬೇಕಾಗಿತ್ತು.
ಹಾಂ ಹಾಂ
It was of course a fictional story.
ಹ್ಞೂ
So ಅದನ್ನು ನಾನು ರಿಯಲಿಸ್ಟಿಕ್ ಆಗಿ ತೊಗೊಂಡಿದ್ದರೆ ಇನ್ನೂ ಅದ್ಭುತವಾಗಿ ಮೂಡಿ ಬರ್ಬಿತ್ತು. ಅದರ Songs ಎಲ್ಲ ಹಿಟ್ಟಾಯಿತು, ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂತು ಸಂಕಲನಕ್ಕೆ.
ಹ್ಞೂ ಹ್ಞೂ ಹಾಂ ಹೌದು.
ಮತ್ತು Songs ಅದ್ಭುತವಾಗಿ ಇವತ್ತಿಗೂ ಕೂಡ ಆಕಾಶವಾಣಿಯಲ್ಲಿ ಮತ್ತು ಹಲವಾರು ರೇಡಿಯೋ ಚಾನೆಲ್ಗಳಲ್ಲಿ ಕೇಳ್ತಾ ಇರ್ತಾರೆ, ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ, ಎಂದೋ ಕಂಡ ಕನಸು ಅದು ನಿನ್ನ ಮನಸ್ಸು ಅಂತ.
ಹ್ಞೂ ಹೌದು.
ಸೊ ಈ ಥರ ನನ್ನ ಒಂದೊಂದು ಸಿನಿಮಾಗಳೂ ಅಷ್ಟೇ, I am proud of my films.
ಹ್ಞೂ
But ಎಲ್ಲೋ ಒಂದು ಕಡೆ ನಾನು ಇನ್ನೂ ನಾನು ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ ಅನಿಸ್ತದೆ. ಯಾಕೆಂದರೆ ಅದು ಯಾವಾಗ್ಲೂ ಲಂಕೇಶ್ ನಮ್ಮ ಕಣ್ಮುಂದೆ ಇದ್ದಾಗ ಆ ಥರ ಒಂದು ಸಿನಿಮಾಗಳು ಅವರ ಸಾಹಿತ್ಯ ನೋಡಿದಾಗ ನಮಗೆಲ್ಲೋ ನಮ್ಮ ಬಗ್ಗೆ ತೃಪ್ತಿ ಇರಲ್ಲ, ಇನ್ನೂ ಹೆಚ್ಚು ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು, ಆ ಥರ ಹಸುವಿದ್ರೆ you can grow.
ಹ್ಞೂ
ಆ ಹಸು ಇನ್ನೂ ಇದ್ದೇ ಇದೆ.
ಈ ನಿಮ್ಮ ಸಿದ್ಧತೆ ನಿಮ್ಮ ತಂದೆಯವರಿಂದ ನೀವು ಕಲ್ತಿದ್ದು, ಸಿನಿಮಾಗಳನ್ನು ನೋಡ್ತಾ ಇದ್ದಿದ್ದು, ಅಲ್ಲಿ ಒಂದೊಂದೇ ಒಂದು ಒಂದೊಂದು ವಿಭಾಗದ ಬಗ್ಗೆ ನೀವು ಡಿಸ್ಕಸ್ ಮಾಡ್ತಾ ಇದ್ದಿದ್ದು, ಇದೆಲ್ಲವೂ ನಿಮಗೆ ಹೆಲ್ಪ್ ಆಗಿರುತ್ತೆ. ಆದರೆ ನೀವು ಸಾಂಪ್ರದಾಯಿಕವಾಗಿ ಸಿನಿಮಾ ಮಾಡೋದನ್ನು ಯಾರ ಹತ್ರ ಆದರೂ ಕಲ್ತರ ಅಥವಾ ಎಲ್ಲಾದರೂ ಕಲಿತು ನೀವು ನಿರ್ದೇಶಕರ ಕ್ಯಾಪ್ ಹಾಕ್ಕೊಂಡ್ರ?
ನಾನು ಯಾರೇ ನಾನು ಯಾರೇ ನಾನು ಯಾರೇ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇವತ್ತು ಹೇಳೋದು, ನನ್ನ ಸಿನಿಮಾಗಳಲ್ಲಿ ನಾನು ಇವಾಗ ಹನ್ನೊಂದು ಸಿನಿಮಾ ಆಯಿತು, ಹನ್ನೊಂದು ಸಿನಿಮಾಗಳಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅಸೋಸಿಯೇಟ್ಸ್ಗೆಲ್ಲ ಹೇಳೋದೇನೆಂದರೆ, ನನ್ನ ಸಹೋದ್ಯೋಗಿಗಳಿಗೆ, ನೀವು ಸಿನಿಮಾ ಸ್ಕೂಲಲ್ಲಿ ಹೋಗ್ಬಿಟ್ಟು ಅಲ್ಲಿ ಪುಸ್ತಕಗಳನ್ನ ಓದ್ಕೊಂಡು ಸಿನಿಮಾ ಕಲಿಯೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ಆನ್ the spot ಕಲೀರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ನೀವು ನಮ್ಮಪ್ಪ ನಮ್ಮಪ್ಪನ ಇನ್ನೊಂದು ದೊಡ್ಡ ಶೈಲಿ ಏನು ಅಂತಂದರೆ, ಒಬ್ಬ ಯುವಕನಲ್ಲಿ ಪ್ರತಿಭೆ ಕಂಡ್ರೆ ಅವನನ್ನು ಸ್ವಿಮ್ಮಿಂಗ್ ಪೂಲಲ್ಲಿ ಆಳವಾದ ಪ್ರದೇಶ ಇರುತ್ತೆ ಅಲ್ಲಿಗೆ ತಳ್ತಾಯಿದ್ರು, ಇವನು ಈಜ್ಕೊಂಡ್ ಬರಬಲ್ಲ ಅನ್ನೋ ವಿಶ್ವಾಸದಿಂದ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ನಿಮಗೆ ನಿಮ್ಮ ಬಗ್ಗೆ ಕಾನ್ಫಿಡೆನ್ಸ್ ಇರಲ್ಲ. ನೀವು ಆ ನೀಜ ಈಜಕ್ಕೆ ಬಿದ್ದಾಗಲೇ ಗೊತ್ತಾಗುತ್ತೆ ನೀವು ಅಟ್ಲೀಸ್ಟ್ ಬಚಾವಾಗೋದಕ್ಕೆ ಮತ್ತೆ ಬದುಕೋದಕ್ಕೆ ನಾವು ಈಜ್ಕೊಂಡು ಬಂದು ದಡ ಸೇರಬೇಕು ಅಂತ. ಆವಾಗಲೇ ನಮಗೆ ಕಲಿಯೋಕ್ಕೆ ಸಾಧ್ಯ.
ಹ್ಞೂ
ನಾನು ಅಷ್ಟೇ ಅದೇ ರೀತಿಯಲ್ಲಿ ನಾನು ಸಿನಿಮಾ ಮಾಡಿದ್ದು ನೋಡಿ. ಇವತ್ತಿಗೂ ಕೂಡ ನಾನು ಹಲವಾರು ಜನ ಕೇಳ್ತೀನಿ, ಫಾರ್ಟಿ ಲೆನ್ಸು ಫಿಫ್ಟಿ ಲೆನ್ಸು ಅಥವಾ ಈ ಲೆನ್ಸ್ಗಳ ಬಗ್ಗೆ ಅಥವಾ ಡಿ ಐ ಬಗ್ಗೆ ಅಥವಾ ಇನ್ಯಾವುದೋ ಹೊಸ ಟೆಕ್ನಾಲಜಿ ಬಗ್ಗೆ, ಅದ್ರ ಬಗ್ಗೆ ಕಲ್ತ್ಕೊಂಡು ನೀವು ಸಿನಿಮಾ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಟೆಕ್ನಾಲಜಿ ಚೇಂಜ್ ಆಗ್ತಾನೇ ಇರುತ್ತೆ ದಿನನಿತ್ಯ. ನಾವು ಇವಾಗ ಕ್ಯಾಮ್ರಾಮನ್ ಇದ್ದಾರೆ, ಅವ್ರಿಗೆ ಕೇಳಿ, ಹಿಂದೆದಿದ್ದ ಲೆನ್ಸು ಟ್ವೆಲ್ ಲೆನ್ಸು ಅಂದರೆ ಫಿಶ್ I lens ಅಂತ ಬರೋದು ಬರಲ್ಲ ಈಗ, ಇವಾಗ ಏಯ್ಟೀನ್ ಲೆನ್ಸ್ ಅಂತ ಬರುತ್ತೆ, ಅದೇ ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಫಾರ್ಟಿ ಫಿಫ್ಟಿ ಲೆನ್ಸು ಚೇಂಜ್ ಆಗ್ತಾ ಇರುತ್ತೆ, ಆ ಡೈಮೆನ್ಷನ್ಸು ಮತ್ತು ಆ್ಯಂಗಲ್ಸು.
ಹ್ಞೂ
ಸೊ ಈ ರೀತಿಯಲ್ಲಿ ಟೆಕ್ನಾಲಜಿ ಚೇಂಜ್ ಆಗ್ತಾ ಇರುತ್ತೆ ಹೊರತು ಕತೆ ಹೇಳೋ ರೂಪ ರಾಮಾಯಣದಿಂದ ಇವತ್ತು ತನಕ ಚೇಂಜ್ ಆಗಿಲ್ಲ.
ಹ್ಞೂ ಚೇಂಜ್ ಆಗಿಲ್ಲ.
ಕತೆ ಹೇಳೋದು ನೀವು ಗೊತ್ತಿರಬೇಕು.
ಹ್ಞೂ
ಅದು ಕತೆ ಯಾವಾಗ ಹೇಳ್ತೀರಾ ಅಂದರೆ ನಿಮ್ಮ ಜೀವನದಲ್ಲಿ ಅನುಭವ ಇರಬೇಕು. ನೀವು ಜೀವನದಲ್ಲಿ ಅನುಭವ ಇದ್ದರೆ ನಿಮ್ಮ ಅನುಭವಗಳನ್ನ ನಿಮ್ಮ ಕತೆಗಳಾಗತ್ತೆ.
ಹ್ಞೂ
ಸೊ ನೀವು ಸ್ಕೂಲ್ಗೆ ಹೋಗಿ ಅಥವಾ ನೀವು ಕ್ಲಾಸ್ಗೆ ಹೋಗಿ ಕಲಿಯೋಂಥದ್ದು ನಿಮ್ಮ ಅನುಭವಗಳು ಪಡೆಯೋಕ್ಕಾಗಲ್ಲ, ಜೀವನದ ಅನುಭವ ಪಡಿಬೇಕು. ನಮ್ಮಪ್ಪ ಏನು ಮಾಡಿದ್ರು ಅಂದರೆ ನನಗೆ, ನಮ್ಮದೊಂದು ಹಳ್ಳಿ ಇದು ತೋಟ ಇತ್ತು, ನಾನು ಹಳ್ಳಿಯ ಒಂದು ವಾತಾವರಣದಲ್ಲಿ ಬೆಳೀಬೇಕು ಮತ್ತು ಕೃಷಿಯ ಬಗ್ಗೆ ಕಲಿಬೇಕು ಅಂತ ಅಂದ್ಬಿಟ್ಟು ತೋಟದ ಇನ್ಚಾರ್ಜ್ ನನಗೆ ಹದಿನ ಹದಿನಾರನೇ ವಯಸ್ಸು ಹದಿನೇಳನೇ ವಯಸ್ಸಿಗೆ ನನಗೆ ತೋಟದ ಇನ್ಚಾರ್ಜ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ನಾನೇ ಹೋಗಿ ಮಾವಿನ ಹಣ್ಣು ಆಪ್ಕಾಮ್ಸ್ಗೆ ಹಾಕ್ತಾಯಿದ್ದೆ.
ಹ್ಞೂ
ನಾನೇ ಹೋಗಿ ಸಪೋಟಾಗ ಪಪಾಯ ಅದೆಲ್ಲ ಬೆಳೆದ್ಬಿಟ್ಟು ಬಾಳೆ ಬೆಳೆದ್ಬಿಟ್ಟು ನಾನು ಹಾಪ್ಕಾಮ್ಸಲ್ಲಿ ಮಾರಿದ್ದೀನಿ.
ಹ್ಞೂ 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 ಹ್ಞೂ
ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಅವಾಗಿನ ರೇಟ್ಗಳು ಇವತ್ತಿಗೂ ಗೊತ್ತಿದೆ ನನಗೆ.
ಹಾಂ
ಆಮೇಲೆ ಹತ್ತು ಹಸು ಸಾಕಿದ್ವಿ ನಾವು.
ಹ್ಞೂ
ನಾನು ತಗೊಂಡಾಗ ಇನ್ಚಾರ್ಜು ಅದು ಇಪ್ಪತ್ತಾಯಿತು.
ಹ್ಞೂ ಹ್ಞೂ
ಪ್ರತಿಯೊಂದು ಕರ ಹಾಕಿದಾಗಲೂ ಹೆಣ್ಗರ ಆಗ್ತಾಯಿತ್ತು ಆಗ್ತಾಯಿತ್ತು.
ಹ್ಞೂ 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 <laughs> ಹಾಂ ಹ್ಞೂ
ನನ್ನ ಅದೃಷ್ಟನೋ ಏನೋ ನನ್ನ ಕೈಗುಣನೋ ಕಾಲ್ಗುಣನೋ ಗೊತ್ತಿಲ್ಲ, ಅದು ಹತ್ತು ಹಸುದು ಇದು ಇಪ್ಪತ್ತು ಹಸು ಆಯಿತು. ಆ ಹಸುವಿನ ಹಾಲುಗಳನ್ನ ಬಂದು ಕೆ ಎಮ್ ಎಫ್ ಕೊಡ್ತಾಯಿದ್ದೆ. ಕೆ ಎಮ್ ಎಫ್ ಅಲ್ಲಿ ಅವಾಗ ಮೂರುವರೆ ರೂಪಾಯಿ ಲೀಟ್ರು, ಇವಾಗ ಎಷ್ಟಿದೆಯೋ ಗೊತ್ತಿಲ್ಲ, ಮೂರುವರೆ ರೂಪಾಯಿಗೆ ನನ್ನ ಹತ್ರ ತೊಗೊಳ್ತಾ ಇದ್ರು.
ಹ್ಞೂ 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 ಹ್ಞೂ
ಮತ್ತು ಇನ್ನೂ ಮಿಕ್ತಾ ಇತ್ತು.
ಹ್ಞೂ ಹ್ಞೂ
ಕೆ ಎಮ್ ಎಫ್ ಅಲ್ಲಿ ನೀವು ಹೋಗಿದ ತಕ್ಷಣ ಎಲ್ಲ ತೊಗೊಳಲ್ಲ.
ಹೌದು.
ಸೊ ಅದು ಅವ್ರ ರಿಕ್ವೈರ್ಮೆಂಟ್, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈಯಲ್ಲಿ ತೊಗೊತಾರೆ.
ಹ್ಞೂ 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 ಹ್ಞೂ
ಅದಾದ ನಂತರ ಮಿಕ್ಕಿದ ಹಾಲನ್ನ ನಾನು ಒಂದು ಆಟೋ ಮೂಲಕ ನಮ್ಮ ತಂದೆಯ ಸ್ನೇಹಿತರಿಗೆ ಕೊಡ್ತಾ ಇದ್ದೆ ಮನೆ ಮನೆಗೆ ಹೋಗಿ.
ಹ್ಞೂ
ಸೊ ಬೆಳಿಗ್ಗೆ ಎಷ್ಟು ಗಂಟೆಗೆ ಹಾಲು ಕೊಡ್ಬೇಕು ನಿಮ್ಗೆ ಗೊತ್ತಿರುತ್ತೆ, ಐದೂವರೆಗೆ ಎದ್ದು ಹಾಲು ಮನೆ ಮನೆಗೆ ಕೊಟ್ಟು ಬರ್ತಾ ಇದ್ದೆ.
ಹೌದು. ಹ್ಞೂ ಹ್ಞೂ
ಸೊ ಈ ಥರ ನನಗೆ ಕೃಷಿಯ ಬಗ್ಗೆನೂ ಅವರೇ ಕಲಿಸಿದ್ದು.
ಹ್ಞೂ
ಸೊ ಆ ಥರ ಜೀವನದ ಅನುಭವ ಇದ್ದಾಗ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ
ಆಮೇಲೆ ಇನ್ನೊಂದು ಅದ್ಭುತವಾದ ಮಾತು ಹೇಳೋರು, ಮಾವಿನಹಣ್ಣು ಬ ಮರಗಳಿತ್ತು, ಅದು ಒಬ್ಬರು ಸಾಬ್ರು ಬಂದು ಕಾಂಟ್ರಾಕ್ಟಲ್ಲಿ ತೊಗೊತಾ ಇದ್ರು.
ಹೌದು.
ಸಾಬ್ರಿಗೆ ಅದ್ಭುತವಾದ ಐಡಿಯಾ ಇರುತ್ತೆ ಅವ್ರಿಗೆ ಈ ಹಣ್ಣುಗಳ ಬಗ್ಗೆ.
ಹ್ಞೂ ಹ್ಞೂ
ಯಾಕಂದರೆ ಅವ್ರು ಹುಟ್ಟಿದಾಗ್ಲೇ ಅವ್ರ ತಂದೆ ತಾತ ಮುತ್ತಾತಗಳೆಲ್ಲ ಆ ಬಿಸ್ನೆಸ್ಸಲ್ಲಿ ಹಣ್ಣು ಬಿಸ್ನೆಸ್ಗಳಲ್ಲಿ ಇರ್ತಾಯಿದ್ರು, ಅವರ ಕುಲುಕಸ್ಬೋದು.
ಹೌದು.
ಸೊ ಆ ರೀತಿಯಲ್ಲಿ ಮಾವಿನ ಹಣ್ಣು ಯಾವಾಗ ಕೀಳಬೇಕು ಅಂತ ನಮಗೆ ಗೊತ್ತಾಗಲ್ಲ, ಅವರಿಂದ ಕಲ್ತ್ಕೋಬೇಕು ನೋಡು ಅಂತ.
ಹ್ಞೂ ಹೌದು.
ಯಾಕೆ ಅಂತಂದರೆ ನಾವು ಬೇಗ ಕಿತ್ಬಿಟ್ರೆ ಅದು ಕಾಯಿ ಹಣ್ಣಾಗಲ್ಲ, ಅದು ಮತ್ತು ಹಣ್ಣಾದಾಗ ತುಂಬ ಹಣ್ಣಾದಾಗ ಕಿತ್ಬಿಟ್ರೆ ಅದು ಕೆಟ್ಟೋಗುತ್ತೆ.
ಆಗಲ್ಲ, ಕೆಟ್ಟೋಗುತ್ತೆ. ಹ್ಞೂ
ಸೊ ಅದು ಯಾವಾಗ ಕಲರ್ ಬರುತ್ತೆ, ಯಾವಾಗ ಹಣ್ಣಾಗುತ್ತೆ.
ಹ್ಞೂ
ಮತ್ತು ಇನ್ನೊಂದು ಮುಖ್ಯವಾಗಿ ಒಬ್ಬ ಬಿಸ್ನೆಸ್ ಮನ್ ಮ್ಯಾಂಗೋ ಮಾರೋನಿಗೆ ಅದು ಯಾವಾಗ ಕಿತ್ತರೆ ತೂಕ ಇರುತ್ತೆ ಅಂತ ಗೊತ್ತಿರಬೇಕು.
ಹಾಂ
ಆ ತೂಕ ಇದ್ದಾಗಲೇ ಮಾರಬೇಕು ಮಾರ್ಕೆಟ್ಗೆ. ಸೊ ಇವೆಲ್ಲ ಕೃಷಿ ಕಲ್ತಿರೋದು ನಾನು ಅವರಿಂದಾನೇ, ಮತ್ತು ಆ ಅನುಭವಗಳಿಂದ, ಈ ಅನುಭವಗಳು ಮತ್ತು ಕಾಲೇಜ್ ಅನುಭವಗಳು ಮತ್ತು ಹಲವಾರು ಜೀವನ ಅನುಭವಗಳಿಂದ ನಾನು ನಿರ್ದೇಶಕ ಆಗಿದ್ದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಇಪ್ಪತ್ತಾರನೇ ವಯಸ್ಸಲ್ಲಿ as a youngest director of Kannada ಹ್ಞೂ ಆವಾಗ ನಾನು I became a director.
two thousand two
ಆವಾಗ
ಅಂದರೆ ನೀವು ಯಾರ ಹತ್ರನೂ ಸಹಾಯಕರಾಗಿ ಕೆಲಸ ಮಾಡಿ ಬಂದಿಲ್ಲ?
ಇಲ್ಲ ಇಲ್ಲ ಸಹಾಯಕರಾಗಿ ನಾನು ಮಾಡಲಿಲ್ಲ. ನಮ್ಮ ತಂದೆನೇ ನನ್ನ ಗುರು.
ಹ್ಞೂ
ನನ್ನ ಜೀವನದಲ್ಲೂ ಅಷ್ಟೇ, ನನ್ನ ನಿರ್ದೇಶಕನಾಗೂ ಅಷ್ಟೇ, ಪತ್ರಿಕೋದ್ಯಮದಲ್ಲೂ ಅಷ್ಟೇ. ಪಿ ಲಂಕೇಶ ನನ್ನ ಗುರು ಅಂತ ನಾನು ಬರೀ ಈ ವೇದಿಕೆಯಲ್ಲ, ಯಾವ ವೇದಿಕೆಯಲ್ಲೂ ಅದು ಹೇಳ್ಕೊಳ್ಳೋದು.
ಹ್ಞೂ
ಯಾಕಂದರೆ ಅವರೇ ನನಗೆ ಜೀವನ ಕಲಿಸಿದ್ದು, ಬದುಕು ಕಲಿಸಿದ್ದು, ನಿರ್ದೇಶನ ಕಲಿಸಿದ್ದು ಮತ್ತು ಪತ್ರಿಕೋದ್ಯಮ ಕಲಿಸಿದ್ದು.
ಹಾಗೆ ನೇರವಾಗಿ ನಿರ್ದೇಶಕರಾದ್ರಲ್ಲ, ಅಲ್ಲಿ ನಿಮಗೆ ಏನಾದರೂ ಸವಾಲುಗಳು ಎದುರಾಯ್ತಾ ಮೊದಲನೇ ಸಿನಿಮಾದಲ್ಲಿ?
ಇಲ್ಲ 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 ಯಾಕೆ ಅಂತಂದರೆ ನಾನು ಆಗಲೇ ಇಲ್ಲಿ ನಾನೇ ಬರೆದಿದ್ದ ಕತೆ.
ಹಾಂ ಹೌದು, ನಿಮ್ಮದೇ ಕತೆ.
ಸೊ ನನ್ನ ಕಣ್ಣು ಮುಂದೆ ಇದೆ ಸೀನ್ಗಳು, ನನ್ನ ಕಣ್ಣು ಮುಂದೆ ಇದ್ದಿದ್ದ ಸೀನ್ಗಳು, ನನ್ನ ಅನುಭವಗಳು, ನನ್ನ ತಮಾಷೆಗಳು, ನನ್ನ ವಿಡಂಬನೆಗಳು, ನನ್ನ ಒಂದು ಸೆನ್ಸ್ ಆಫ್ ಹ್ಯೂಮರು ಅದರಲ್ಲಿ ಇದ್ದಿದ್ದು.
ಹೌದು.
ಸೊ ನನ್ನ ಕಾಲೇಜಲ್ಲಿ ಏನು ಅನುಭವಿಸ್ತಾ ಇದ್ದೆ ಅದೇ ಸೀನ್ಗಳಿದ್ದಿದ್ದು.
ಹ್ಞೂ ಹ್ಞೂ
ಸೊ ಆ ರೀತಿಯಲ್ಲಿ ಖುಷಿ ಖುಷಿ ಕೊಡ್ತು ನನಗೆ.
ಹ್ಞೂ ಹ್ಞೂ
ಮತ್ತು ಆ ಕಾಮಿಡಿಗಳೆಲ್ಲ ಒಂದು ಸ್ವಲ್ಪ ಫ್ರೆಶ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ತುಂಟಾಟ ಅನ್ನೋ ಟೈಟ್ಲು ಕೂಡ ಅದು ಫ್ರೆಶ್ ಆಗಿತ್ತು. ಯಾಕೆ ಅಂತಂದರೆ ಲಂಕೇಶ್ ಪತ್ರಿಕೆಯಲ್ಲಿ ತುಂಬ ಸೀರಿಯಸ್ ಇಪ್ಪತ್ತು ಪೇಜ್ ನಡುವೆ ಒಂದು ರಾಜಕೀಯ, ಸಾಹಿತ್ಯ ಮತ್ತು ಕ್ರೈಮ್ ಅದೆಲ್ಲ ಮಧ್ಯೆ ಒಂದು ಒಂದೇ ಒಂದು ಚಿಕ್ಕ ಅಂಕಣ ಬರ್ತಾ ಇತ್ತು ಅಲ್ಲಿ, ಚಿಕ್ಕದಾಗಿ ಒಂದು ಕಾಲಂ ತುಂಟಾಟ ಅಂತ.
ಹ್ಞೂ ಹಾಂ ತುಂಟಾಟ.
ಅದು ಫಸ್ಟ್ ಹೋಗೋರು ಅದನ್ನ ನೋಡೋಕ್ಕೆಲ್ಲ ಯುವಕರು.
ಹೌದೌದು.
ಹೌದು.
ಯಾಕೆ ಅಂದರೆ ಅದು ತಮಾಷೆ, ಜೋಕ್ ಅದು.
ಮೊದಲು ತುಂಟಾಟ, ನೀಲು ಎಲ್ಲ ಓದಿ ಆಮೇಲೆ ಮೇಯ್ನ್ ಮ್ಯಾಟ್ರ್ಗಳು ಓದ್ತಾ ಇದ್ದಿದ್ದು.
ಎಸ್ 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 ಅದಕ್ಕೆ ಹೌದೌದು.
ಆಮೇಲೆ ಸಿನಿಮಾ ಪುಟ ಫಸ್ಟ್ ಓದೋದು. ಯಾವುದೇ ಪತ್ರಿಕೆಯಲ್ಲಿ ಇದೊಂದು.
ಬಟ್ ಎಲ್ಲ ಪತ್ರಿಕೆಗಳು ಸಿನಿಮಾ ಓದೋದು, ಕ್ರೀಡೆ ಓದೋದು, ಆದರೆ ಹೆಡ್ಲೈನ್ಸ್ ಓದೋದು.
ಹಾಂ ಹಾಂ
ಆದರೆ ಲಂಕೇಶ್ ಪತ್ರಿಕೆಯಲ್ಲಿ ಯಾರೇ ಯುವಕರಿರ್ಬೋದು, ಲೆಕ್ಚರರ್ಸ್ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಮುಖಪುಟ ನೋಡ್ತಾ ಇರಲಿಲ್ಲ.
ಹಾಂ ಹಾಂ
ಫಸ್ಟ್ ಬಂದು ಆ ತುಂಟಾಟ ಓದೋರು.
ತುಂಟಾಟ ಓದು.
ಆ ತುಂಟಾಟ ಓದ್ಬಿಟ್ಟು ಖುಷಿ ಪಟ್ಟು ಆಮೇಲೆ ಮುಖಪುಟ ನೋಡಿ ಅಯ್ಯೋ ಅನ್ನೋರು, ಹೆಡ್ಲೈನ್ ಓದೋರು, ಬಮ್ ವರ್ಸಸ್ ಗುಮ್ ಅಂತೆಲ್ಲ.
ಹಾಂ
ಸೊ ಈ ರೀತಿಯಲ್ಲಿ ಆ ತುಂಟಾಟ ಟೈಟ್ಲಿಂದನೂ ಫೇಮಸ್ ಆಯಿತು.
ಹೌದು. ಅವತ್ತು ರಾಜಕೀಯ ಪರಿಸ್ಥಿತಿನೂ ನಿಮ್ಮ ತಂದೆಯವರ ಪತ್ರಿಕೋದ್ಯಮಕ್ಕೆ ಒಂದು ರೀತಿಯಲ್ಲಿ ಒಳ್ಳೆ ಒಂದು ಬ್ಯಾಕ್ಗ್ರೌಂಡ್ ಇತ್ತು ಅವತ್ತು.
ಇಲ್ಲ, ಸಿ ಇವತ್ತಿಗೂ ಇದೆ, ಇವತ್ತಿಗೂ ಇದೆ ರಾಜ್ಯಕ್ಕೆ ಪ್ರಶಸ್ತಿ.
ಅಂದರೆ ಈ ಗುಂಡೂರಾವ್ ಹಾಗೂ
ಆ ಥರ ಪ್ರಶಸ್ತಿ
ಇದೆ, ಅಂದರೆ ಇವತ್ತು ತುಂಬ ಗಬ್ಬೆದ್ದು ಹೋಗಿದೆ ಅಂತ ಹೇಳ್ಬೋದು.
ಸಿ ಪ್ರಸ್ ಪರಿಸ್ಥಿತಿ ಯಾವಾಗಲೂ ಇದ್ದೇ ಇರುತ್ತೆ.
ಹಾಂ, ಅದನ್ನು ನೋಡೋ ದೃಷ್ಟಿ ಬೇಕು.
ಆದರೆ ಆ ಛಲ ಬೇಕು, ಆ ಪ್ರತಿಭೆ ಬೇಕು, ಆ ಗುಣ ಬೇಕು, ಮತ್ತು ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಆಗದೇ ಇರೋಂಥ ಮನೋಭಾವ ಬೇಕು, ಒಂದು ಬದ್ಧತೆ ಬೇಕು, ಒಂದು ಸಿದ್ಧಾಂತ ಬೇಕು.
ಹ್ಞೂ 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 ಹ್ಞೂ
ಅದು ಲಂಕೇಶಲ್ಲಿತ್ತು. ಅದನ್ನು ಓಪನ್ ಆಗಿ ಒಪ್ಕೋಬೇಕು ಇವತ್ತಿಗೂ ಕೂಡ. ಯಾಕಂದರೆ ಇವತ್ತಿನ ಲಂಕೇಶ್ ಇದ್ದಿದ್ದರೆ ಅದು ಪರಿಸ್ಥಿತಿನೇ ಬೇರೆ ಇರೋದು.
ಹ್ಞೂ ಹೌದು.
ಯಾಕೆಂದರೆ ಇವತ್ತು ಯಾರೂ ಒಂದು ಚಾಟಿ ಏಟ್ ಕೊಡೋರಿಲ್ಲ, ಮತ್ತು ಯಾವುದು ತಪ್ಪು ಅನ್ನೋದಕ್ಕೆ ತಪ್ಪು ಅಂತ ಹೇಳೋದಕ್ಕಿಲ್ಲ, ಮತ್ತು ಆ ಧೈರ್ಯ ಬೇಕು, ಮತ್ತು ಆ ಕ್ರಿಯಾಶೀಲತೆ ಬೇಕು.
ಇಲ್ಲ ಇಲ್ಲ.
ಮತ್ತು ಯಾವುದೇ ರಾಜಕಾರಣಿಗಳು ಆ ಸಂದರ್ಭದಲ್ಲಿ ಎಂಬತ್ತರ ದಶಕದಲ್ಲಿ, ತೊಂಬತ್ತರ ದಶಕದಲ್ಲಿ ನಾನು ಕಣ್ಣಾರೆ ನೋಡಿರೋದು, ನಮ್ಮ ತಂದೆ ಒಂದು ಲೇಖನ ಬಂಗಾರಪ್ಪ ಅವ್ರ ಬಗ್ಗೆ ವಿರುದ್ಧವಾಗಿ ಬರೆದಿದ್ರೂ ಕೂಡ ಅವ್ರ ಬಂಗಾರಪ್ಪನೇ ಯಾರ ವಿರುದ್ಧ ಬಂದಿದೆಯೋ ಲೇಖನ ಅವರು ಅಕ್ಸೆಪ್ಟ್ ಮಾಡ್ತಾಯಿದ್ರು.
ಹ್ಞೂ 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 ಮಾಡ್ಕೋತಾ ಇದ್ರು.
ಅದು ಏನು ತಪ್ಪು ಬರ್ದಿಲ್ವಲ್ಲ, ಅದು ಕರೆಕ್ಟಾಗೇ ಬರೆದಿದ್ದಾರೆ, ತಪ್ಪೆಲ್ಲಿ ಹುಡುಕ್ತಾ ಹೋದವರು ಅವರು.
ಹಾಂ ಹ್ಞೂ
ಯಾಕೆಂದರೆ ಆ ಲೇಖನಗಳು ಆ ಥರ ಇತ್ತು.
ಹ್ಞೂ
ಯಾವುದೇ ಒಂದು ಅಸೂಯೆ ಇಲ್ಲದೆ, ಯಾವುದೇ ಒಂದು ಪ್ರಿಜುಡೀಸ್ ಇಲ್ಲದೆ, ಅದನ್ನು ಪರ್ಸ್ನಲ್ ಅಟ್ಯಾಕ್ ಇಲ್ಲದೆ ವಿಷಯ ಸಂಬಂಧಪಟ್ಟಂಗೆ ಬರಿತಾ ಇದ್ರಲ್ಲ, ಮತ್ತು ಅದು ಸಾಹಿತ್ಯಿಕವಾಗಿ ಪ್ರೆಸೆಂಟೇಷನ್ ನಿರೂಪಣೆ ಇರ್ತಿತ್ತು ಅದರಲ್ಲಿ, ಹ್ಞೂ ಹೊಸತನ ಇರ್ತಿತ್ತು.
ಹ್ಞೂ ಪರ್ಸನಲ್ ಅಟ್ಯಾಕ್ ಇಲ್ಲದೆ ಹೊಸತನ ಇರ್ತಿತ್ತು. ಹ್ಞೂ
ಪ್ರತಿ ಒಂದು ಲೈನನ್ನು ನಾಟಿ ನಾಟ್ತಾ ಇತ್ತು ನಿಮ್ಮ ಇದಕ್ಕೆ, ನಿಮ್ಮ ಕಾನ್ಷಿಯಸ್ಗೆ.
ಹೌದು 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 ಹೌದು.
ಹಾಂ
ನೀವು ಐಶ್ವರ್ಯ ಸಿನಿಮಾದಲ್ಲಿ deepikapadukone ಅವರನ್ನು ಪ್ರವೇಶ ಮಾಡ್ತೀರಿ ಸಿನಿಮಾಗೆ, ಅದು ಯಾವ ರೀತಿ ಸಂಭವಿಸ್ತು?
ಸಿ ಅದೇನಂದರೆ ಐಶ್ವರ್ಯನಲ್ಲಿ ಆಗಲೇ ನಾನು ಎಸ್ಟಾಬ್ಲಿಷ್ ಡೈರೆಕ್ಟರ್ ಆಗಿದ್ದೆ.
ಹೌದು.
ಆಗ ತುಂಟಾಟ ಹಂಡ್ರೆಡ್ ಡೇಸ್ ಓಡಿತ್ತು, ಮೋನಲಿಸಾ ಇಪ್ಪತ್ತೈದು ವಾರ ಓಡಿತ್ತು, ಮತ್ತು ಥಿಯೇಟ್ರ್ ಮುಂದೆ ಲಾಠಿ ಚಾರ್ಜ್ ಆಗಿತ್ತಾಗ ಫಸ್ಟ್ ಡೇ ಮೋನಲಿಸಾನಲ್ಲಿ.
ಹ್ಞೂ
ಹೊಸಬರ ಒಂದು ಸಿನಿಮಾ ಒಂದು ಕ ಸಾಗರ್ ಥಿಯೇಟ್ರಲ್ಲಿ ಮ್ಯಾಟ್ನಿ ಶೋ ಮತ್ತು ಫಸ್ಟ್ ಶೋ ಲಾಠಿ ಚಾರ್ಜ್ ಆಯಿತು ಟಿಕೆಟ್ಸ್ಗಳಿಗೋಸ್ಕರ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭನೇ ಬೇರೆ. ಸಾಗರ್ ಥಿಯೇಟ್ರ್ ಮುಂದೆ ಕೆಂಪೇಗೌಡ ರಸ್ತೆಯಲ್ಲಿ ರಾಜೇಶ್ ಪಟೇಲ್ ಇವತ್ತಿಲ್ಲ, ಅವ್ರು ಇದ್ದಿದ್ರೆ ಆ ವಿಷಯಗಳನ್ನ ಹೇಳ್ತಾಯಿದ್ರು.
ಹೌದು. ಹಾಂ
ಯಾಕಂದರೆ ಥಿಯೇಟ್ರ್ ಕೊಡೋಕ್ಕೆ ಅವರು ರೆಡಿ ಇರಲಿಲ್ಲ, ಏ ಹೊಸಬ್ರು ಎಲ್ಲರೂ ಓಡುತ್ತೆ ಅಂತಿದ್ರು.
ಹಾಂ
ಸೊ ಅದು ನನ್ನ ತುಂಟಾಟ ಒಂದು ಬ್ಯಾ ಹಿನ್ನೆಲೆ ಹೆಲ್ಪ್ ಆಯ್ತು ನನಗೆ. ಯಾಕಂದರೆ ಹೊಸಬ್ರು ಸಿನಿಮಾ ನೂರು ದಿನ ಓಡಿತ್ತು, ಥಿಯೇಟ್ರ್ ಕೊಟ್ಟರು.
ಹ್ಞೂ
ಮಾರ್ನಿಂಗ್ ಶೋ ಜನ ಇರಲಿಲ್ಲ, ಮಾರ್ನಿಂಗ್ ಶೋ ಒಂದು ಇಪ್ಪತ್ತೊಂದು ನಲ್ವತ್ತು ಪರ್ಸೆಂಟ್ ಇತ್ತು.
ಹ್ಞೂ
ಅಷ್ಟೊತ್ತಿಗೆ ವರ್ಡ್ ಆಫ್ ಮೌತ್, ಜನರ ವರ್ಡ್ ಆಫ್ ಮೌತ್ ಎಷ್ಟು ಮುಖ್ಯ ಆಗುತ್ತೆ ಅಂದರೆ ಪ್ರೇಕ್ಷಕರ ವರ್ಡ್ ಆಫ್ ಮೌತು ಮ್ಯಾಟ್ನಿಗೆ ಜನ ತುಂಬಿದ್ರು.
ಹೌದು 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 ಹೌದು. ಹ್ಞೂ ಹ್ಞೂ
ಫಸ್ಟ್ ಶೋಗೆ ಲಾಠಿ ಚಾರ್ಜ್ ಆಯಿತು. ಆ ಮುಂದ್ಗಡೆ ಗ್ಲಾಸ್ ಎಲ್ಲ ಹೊಡೆದೋಯ್ತು, ಯಾಕಂದರೆ ಒಳಗಿರೋ ಆಡಿಯನ್ಸ್ ಆಚೆ ಬರ್ತಾ ಇಲ್ಲ, ನೋಡಬೇಕು ಮತ್ತೆ ಅಂತ.
ಹಾಂ ಹ್ಞೂ ಹ್ಞೂ <laughs>
ಆಚೆ ಇರೋ ಆಡಿಯನ್ಸ್ ಒಳಗೋಗ್ಬೇಕು. ಸೊ ಇದರಲ್ಲಿ ಅದು ಗಲಾಟೆಯಲ್ಲಿ ಲಾಠಿ ಚಾರ್ಜ್ ಕೂಡ ಆಯಿತು. ಒಂದು ಹೊಸ ಒಂದು ಹುಡುಗರ ಒಂದು ಸಿನಿಮಾಗೆ ಲಾಠಿ ಚಾರ್ಜ್ ಆಗಿದ್ದು ಅದೇ ಮೊದಲನೇ ಬಾರಿ.
ಹ್ಞೂ ಹ್ಞೂ
ಅದು Raj Kumar ಅವ್ರ ಸಿನಿಮಾಗಳಾಗ್ತಾಯಿತ್ತು, Vishnuvardhan ಸರ್ ಅವ್ರ ಸಿನಿಮಾಗಳಾಗ್ತಾಯಿತ್ತು, Ambarish ಅವ್ರ ಸಿನಿಮಾಗಳಾಗ್ತಾಯಿತ್ತು, ಮತ್ತು ಅದಾದ ನಂತರ ಹಲವಾರು ಸ್ಟಾರ್ಸ್ಗಳ ಸಿನಿಮಾಗಳಿಗಾಗ್ತಾಯಿತ್ತು.
ಹೌದು. ಹ್ಞೂ
ಆದರೆ ಒಂದು ಹೊಸಬರ ಸಿನಿಮಾಗಳಿಗೆ ಅವತ್ತು ಆ ಥರ ಟಿಕೆಟ್ಗೋಸ್ಕರ ಇದು ಗಲಾಟೆ ಆಗಿದ್ದು ಮೊದಲನೇ ಬಾರಿ.
ಗಲಾಟೆ ಆಗಿದ್ದು.
ಅದಾದ ನಂತರ ಅಫ್ಕೋರ್ಸ್ ಐಶ್ವರ್ಯ ಶುರು ಮಾಡಿದೆ.
ಹ್ಞೂ
ಐಶ್ವರ್ಯ ಶುರು ಮಾಡಿದಾಗ ಉಪೇಂದ್ರ ಅವ್ರು ಸೈನ್ ಮಾಡಿದ್ವಿ, ಕತೆ ಓಕೆ ಆಯಿತು, ಎಲ್ಲ ಆಯಿತು. ನಾಯಕ ನಟಿ ಸಿಗ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ
ಯಾಕಂದರೆ ನಾಯಕ ನಟಿಗೆ ಒಂದು ಸ್ವಲ್ಪ ಮಾಡರ್ನ್ ಆಗಿರಬೇಕು, ಒಂದು ಯಾರೋ ಹೊಸ ಹುಡುಗಿರು ಹುಡುಕ್ತಾ ಹುಡುಗಿನ ಹುಡುಕ್ತಾ ಇದ್ವಿ, ಕನ್ನಡ ಹುಡುಗಿನ ಹುಡುಕ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹುಡುಕ್ ಹುಡುಕಾಟದಲ್ಲಿ ಒಂದು ಆಡಿಷನ್ಗಳು ಮಾಡ್ತಾಯಿದ್ವಿ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ.
ಹ್ಞೂ
ಸೊ ಈ ಸಂದರ್ಭದಲ್ಲಿ ನಾನು ಒಂದು ಚೀಫ್ ಗೆಸ್ಟ್ ಆಗಿ ಒಂದು ಕಾಲೇಜಿಗೆ ಕರೆಸಿದ್ರು, ಒಂದು ಫ್ಯಾಷನ್ ಶೋಗೆ.
ಹ್ಞೂ ಹ್ಞೂ
ಆ ಫ್ಯಾಷನ್ ಶೋನಲ್ಲಿ ಇವರು ಮಾಡಲಾಗಿದ್ರು, ಆ ಮಾಡಲಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು ರ್ಯಾಂಪ್ ವಾಕಲ್ಲಿ.
ಹಾಂ ಹಾಂ ಹಾಂ. ಹ್ಞೂ
ಸೊ ರ್ಯಾಂಪ್ ವಾಕಲ್ಲಿ ನೋಡಿದೆ, ಮೈಕಟ್ಟು ಚೆನ್ನಾಗಿತ್ತು, ಕಣ್ಣುಗಳು ಹೊಳಿತಾ ಇತ್ತು, ಮತ್ತು ಅವರ ಫೇಸು ಒಂದು ಆಕರ್ಷಣೆ ಒಂದು ಹುಟ್ತಾ ಇತ್ತು.
ಹ್ಞೂ
ಸೊ ಆ ರೀತಿಯಲ್ಲಿ ತುಂಬ ಒಂದು she was ಏನಂತಾರೆ ಕನ್ನಡದಲ್ಲಿ ಎಲ್ಲರ ಮಧ್ಯೆ ಎದ್ದು ಕಾಣ್ತಾ ಇದ್ರು, ಯಾ ವ್ಯಕ್ತಿತ್ವ ಆಯಿತು.
ಹಾಂ ಹಾಂ ಹಾಂ. ಹ್ಞೂ ಎದ್ದು ಕಾಣುವಂಥ ವ್ಯಕ್ತಿತ್ವ. ಹ್ಞೂ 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 ಹಾಂ.
ಸೊ ಇವತ್ತಿಗೂ ಕೂಡ ಅದೇ ಥರ ಇದೆ ದೀಪಿಕಾ ಒಂದು ವ್ಯಕ್ತಿತ್ವ.
ಹ್ಞೂ
ಸೊ ಈ ರೀತಿಯಲ್ಲಿ ಅವರ ನೋಡಿದೆ, ಇಷ್ಟ ಆಯಿತು.
ಹ್ಞೂ
ಈ ಐಶ್ವರ್ಯಾಗೆ ಐಶ್ವರ್ಯ ಟೈಟಲ್ ರೋಲ್ಗೆ ಸೂಟ್ ಆಗ್ತಾಳೆ ದೀಪಿಕಾ ಅಂತಂದಾಗ ನೆಕ್ಸ್ಟ್ ಒಬ್ಬ ಜರ್ನಲಿಸ್ಟ್ ಮೂಲಕ ಒಂದು ನಂಬರ್ ಕೇಳಿದೆ.
ಹ್ಞೂ ಹ್ಞೂ
ಯಾರೋ ಯಾರೋ ಅಲ್ಲಿ ನಾನು ಚೀಫ್ ಗೆಸ್ಟ್ ಆದಾಗ ಹೇಳಿದ್ರು, ಪ್ರಕಾಶ್ ಪಡ್ಕೊಣೆ ಮಗಳು ಇವಳು ದೀಪಿಕಾ ಪಡ್ಕೊಣೆ ಅಂತ.
ಹಾಂ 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 ಹಾಂ.
ಸೊ ಅವಾಗ ಅವ್ರ ಜರ್ನಲಿಸ್ಟ್ಗೆ ಪ್ರಕಾಶ್ ಪಡ್ಕೊಣೆ ನಂಬರ್ ತೊಗೊಂಡು ದೀಪಿಕಾ ಪಡ್ಕೊಣೆ ನಂಬರ್ ಪಡೆದು ಫೋನ್ ಮಾಡಿ, ಅವಳು ಅಷ್ಟೊತ್ತಿಗೆ ಯಾವುದೋ ಒಂದು ಕ್ಯಾಟ್ಲಾಗ್ ಶೂಟ್ಗೆ ಬಾಂಬೆಗೆ ಹೋಗಿದ್ಲು.
ಹ್ಞೂ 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 ಹಾಂ ಹಾಂ.
ಮಾಡಲ್ ಮಾಡಲ್ ಅವಾಗ ಆಗಲೇ ಅವಳಾಗಲೇ ರೂಪದರ್ಶಿ ಆಗಿದ್ಲು, ಮಾಡಲಾಗಿದ್ರು.
ಹ್ಞೂ ಹ್ಞೂ
ಸೊ ಬಾಂಬೆನಲ್ಲಿ ಹೋಗಿ ಅಲ್ಲಿ ಸೈನ್ ಮಾಡಿದ್ದು. ಅದಾದ ನಂತರ ನಿಮ್ಗೆ ಗೊತ್ತಿದೆ ಇತಿಹಾಸ.
ಹ್ಞೂ ಹಾಂ.
ಸೊ ಸಿನಿಮಾ ಹಿಟ್ಟಾಯಿತು, ಹಂಡ್ರೆಡ್ ಡೇಸ್ ಓಡ್ತು, ನನಗೆ ಫಿಲ್ಮ್ ಫೇರ್ ಪ್ರಶಸ್ತಿ ಬಂತು.
<laughs>
ಅದಾದ ನಂತರ ದೀಪಿಕಾ ಪಡ್ಕೊಣೆಯ ಜರ್ನಿ ಬೆಳೀತಾ ಹೋಯಿತು, ಹಿಂತಿರುಗಿ ನೋಡೇ ಇಲ್ಲ ಅವರು.
ಹ್ಞೂ.